ಓ, ಈ ಕಡೆ ಓಣಿಯಿಂದ ಹೋಗೋಣ ಅಂದ್ರೆ ನೀರೆಲ್ಲ ಅದನ್ನ ಬದಿಯೆಲ್ಲ ತೋಡಕತ್ತಾರೆ. ಇಷ್ಟೊಂದು ಗೊಬ್ಬರ ತಂದು ಹಾಕೋರಲ್ಲಪ್ಪ, ಯಾರಪ್ಪ ಇಲ್ಲಿ ಗೊಬ್ಬರ ತಂದು ಹಾಕಿರೋರು?
ನಾನು ಹೋಗ ದಾರಿ ಯಾಕೆ ಬಂದು ನಿಂತಿರ್ತಾಳೆ ಆಲೂಗೆಡ್ಡೆ ಮುಖದವಳು. ಹಾಂ, ನಾನೆಲ್ಲರೂ ಕಾಣಂಗಿಲ್ಲ, ಅಡ್ಡಕ್ಕೆ ಬಂದು ನಿಂತಿರ್ತಾಳೆ. ನಂಗೆ ಗೊತ್ತೈತಿ ನನ್ನನ್ನು ನೋಡ ಬಂದು ನಿಂತವಳೆ ಈಕೆ ಅಂತೇಳಿ. ಅಲ್ಲ ಕಣೆ, ನಿಮ್ಮ ಅಣ್ಣ ಏನಾರು ಹೇಳೋನೇ ನಿನಗೆ? ನಾನು ಹೋಗದಾರ ಯಾಕೆ ಬರದಾರ ಯಾಕೆ ಬಂದು ನಿಂದ್ರು ಅಂತೇಳಿ ಮೂರೊತ್ತು ನಾನು ಹೋಗದಾರ ಯಾಕೆ ಬಂದು ನಿಂತಿರ್ತೀಯಲ್ಲ, ನಿಮ್ಮ ಅಣ್ಣನಿಗೆ ನಾನು ಮರೆಯೋಕೆ ಆಗ್ತಿಲ್ವೇನೋ ಅಲ್ವಾ?
ಏನು ನಮ್ಮಣ್ಣಂಗೆ ನಿನ್ನನ್ನು ಮರೆಯಕ್ಕಾಗ್ತಿಲ್ವಾ? ನೀನ್ ಕನ್ಸ್ ಕಾಣ್ತಾನೆ ಇರು. ನಮ್ಮಣ್ಣ ಸಂಕ್ರಿನ ಇಲ್ಲಾಂದ್ರೆ ಅವಳು ಯಾರು ಕಲ್ಪನನ್ನ ಇಬ್ರಲ್ಲ ಒಬ್ಬಾಕಿನ ಮದುವೆ ಆಗಿ ನಿನ್ನ ಮುಂದೆ ಮೇರಿ ನಮ್ಮಣ್ಣ.
ಏನವ ನನ್ನ ಸೊಸೆ ಮುದ್ದು, ಹಾ ರತ್ನಕ್ಕನ ಮಗಳ ಜೊತೆಗೆ ಏನೋ ಮಾತಾಡ್ಕೊಂಡು ನಿಂತಿ, ಏನು ಮಾತಾಡ್ತಿದ್ದಿ? ಏನವ ಮಗ? ಹಾ ಜಯಮ್ಮ, ಏನೋ ಮಾತಾಡ್ಕೊಂಡು ನಿಂತಿಯಲ್ಲವ ನನ್ನ ಸೊಸೆ ಕೊಟ್ಟ.
ಏ ಈ ಕಡೆಗೆ ಬಾರ ಇಲ್ಲಿ ಜಯಮ್ಮ ನೀನು. ಹಾ ಈ ವಯ್ಯೊಂದು ಯಾಕೋ ಬಾಳ ಆಗ್ಬಿಟ್ಟೈತಿ, ಸೊಸೆ ಮುದ್ದು ಸೊಸೆ ಮುದ್ದು ಅನ್ಕೊಂಡು. ಅವತ್ತೊಂದಿನ ನಮ್ಮವ್ವ ಸತ್ತಾಗ ಯಾರುವೆ ಮನೆ ಬಾಗ್ಲು ತಕೊ ಮಡ್ಗಿಸ್ಕೊಂಡಿಲ್ಲ, ನಾವು ಕಂಡೀವಿ ಕಣ. ಹಾ ಇಂಥದೆಲ್ಲ ನೋವೆಲ್ಲನೂ ನಾವು ತಿಂದೀವಿ. ಹಾ ಇವತ್ತು ಬಂದವ್ರು ಇವತ್ತು ದುಡ್ಡು ಮಾಡ್ದಾಗ ಸಂಪಾದನೆ ಮಾಡ್ದಾಗ ಅಯ್ಯೋ ಸೊಸೆ ಮುದ್ದು ಅನ್ಕೊಂಡು. ಇದ ಮೊದ್ಲು ಇದ ಕೊನೆ ಸೊಸೆ ಮುದ್ದು ಪಸೆ ಮುದ್ದು ಅನ್ಕೊಂಡು ರೋಡಾಕ ಮಾತಾಡ್ಸೋದು ಬಿಡೋದು ಬಡ್ಡಿ ಅಂದ್ರ ಗೌಡ್ರು ಊರ್ ಗೌಡ್ರು ಅನ್ನೋದು ಕಂಡಂಗ ಅಲ್ಲಿ ಮುರಿದು ಬಿಡ್ತೀನಿ. ನಮ್ಮ ಮಾವ ಅಲ್ಲ ನೀನು, ನಮ್ಮ ಮಾವ ಯಾವತ್ತ ಸತ್ತಾಗವನೆ. ಹಾ ನಮ್ಮವ್ವ ಸತ್ತಾಗ್ಲೇ ಸತ್ತೋದ್ರು ನಮ್ಗೆ, ನಮ್ಮ ಪಾಲ್ಗ ಯಾರು ಇಲ್ಲ. ನಮ್ಮ ಅಪ್ಪನ ಕಡೆ ಬಂದ ಬಳಗ ಮಾತ್ರ ಇರೋದು ನಮ್ಗೆ, ನಮ್ಮ ಅವ್ವನ ಕಡೆಯವ್ರು ಯಾರು ಇಲ್ಲ, ಸತ್ತೋದ್ರು ನಿಗ್ರೋದ್ರು ಎಲ್ಲ.
ಅಲ್ಲ ಕಣೆ, ನನ್ನ ಕಡಿಮೆ ಅಂದ್ರೆ ನೀ ನಮ್ಮ ಅಪ್ಪಂಗ ಈಟ್ ಬೈತಿದ್ದೀರಾ, ನಿಂಗೆ ಏಟ್ ಸೊಕ್ಕೈತಿ ನೋಡ, ದುರಂಕರದಲ್ಲೇ ಮರಿತೀಯ ಕಣೆ. ಹಾಂ, ನಾನು ನನ್ನ ಒಂದು ನಮ್ಮ ಜಾಸ್ತಿ ಐತಿ ನಿನಗೆ. ಹಾಂ, ಊರ್ಗೌಡ್ರು ಅನ್ನೋದ ಮರ್ಯಾದೆ ಕೊಡು. ನಮ್ಮಪ್ಪ ಊರ್ಗೌಡ ಕಣೆ, ಊರ್ಗೌಡ.
ಹೌದು ಕಣೆ, ನಿಮ್ಮಪ್ಪ ಊರ್ ಲೌಡ, ನೀನು ಇನ್ನ ಊರ್ ದೊಡ್ಡ ಲೌಡಿ. ಹಾ ಮುಚ್ಕೊಂಡು ಹೋಗೋ ಕಂಡೇನಿ ಬಂದ್ಬಿಟ್ಲಿ ಇಲ್ಲಿ ಮಾತಾಡ್ಕೊಂಡು ನಿಂದ್ರಕ್ಕ. ಹ್ಮ್ ಸ್ವಪ್ನಾತ್ಗಿತಿ ಏನಾದ್ರು ಮಾತಾಡಮ್ಮ ಬರುಮ ಅಂತಾನೆ ಕಾಯ್ತಿರ್ತಾಳ. ನಮ್ಮ ಅಣ್ಣ ಅಂತೂ ನಿಂಗೆ ಸಿಗಾಕಿಲ್ಲ ಬಿಡೇ. ನಮ್ಮ ಅಣ್ಣ ಯಾವತ್ತಿದ್ರು ಶಂಕ್ರಿನೇ ಮದುವೆ ಆಗೋದು ನೋಡ್ತಿರು.
ಅಯ್ಯಯ್ಯೋ, ಇದೇನೇ ಬಿಡೆ ಬಿಡೆ ಕಲ್ಪನಾ, ಅವಳ ಜುಟ್ಟು ಯಾಕೆ ಹಿಡ್ಕೊಂಡಿದ್ದಿ ಮುಂತಲಿಯ? ಅವಳ ಅಣ್ಣ ನೋಡಿದ್ರೆ ಬುಡ್ಡ ನೀನ ಸಿಗುತ್ತೋ ಅಣ್ಣ ಕಟ್ಬಿಡ್ತಾನೆ. ಬಿಡೆ ಬುಡೆ, ಎದಕ್ಕೆ ಜುಟ್ಟು ಹಿಡ್ಕೊಂಡು ಬಿಡೆ. ಮುಚ್ಕೊಂಡು ನಿಂತ್ಕೊಬೇಕು ಎಲ್ಲಾರು. ಹಾಂ, ಯಾವತ್ತಿದ್ರೆ ಇವ್ರ ಅಣ್ಣ ನನ್ನೋನಿ, ನಾನೇ ಮದುವೆ ಆಗೋದು ಇವ್ರ ಅಣ್ಣನ, ನಾನು ಮಾತ್ರ ಬಿಟ್ಕೊಡಕ್ಕಿಲ್ಲ. ಹಾಂ, ನಮ್ಮಪ್ಪನ ಕೇಳ್ಕೊಂಬರ್ಕ. ಹಾಂ, ಇವಳು ಜುಟ್ಟು ಹಿಡಿಯೋದಲ್ಲ, ಇವ್ರ ಅಕ್ಕಂದು ಇವ್ರ ಮನೆದೆಲ್ಲಾರ್ದು ಜುಟ್ಟು ಹಿಡಿದು ಬೇಕಾದ್ರೆ ಮನೆಗೆ ಹೋಗ್ತೀನಿ. ಯಾವತ್ತಿದ್ರು ಅವನು ನನ್ನೋನು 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 ಅಷ್ಟೇ. ಅಯ್ಯೋ ಬಿಡೆ ಬಿಡೆ ಬಿಡೆ, ನನ್ನ ಜುಟ್ಟು ಬಿಡೆ, ನನ್ನ ಜುಟ್ಟು ಬಿಡೆ, ಯಾಕೆ ಹಿಂಗೆ ಮುಂತಲ್ಲಿ ಹಿಡ್ದಿದ್ದೆ? ಬಿಡೆ ಬಿಡೆ, ನನ್ನ ಜುಟ್ಟು ಬಿಡೆ, ಕಿತ್ತು ಬರುತ್ತೆ ಬಿಡೆ.
ಅಯ್ಯಯ್ಯೋ ಇದೇನಪ್ಪ, ಹಾ ನಮ್ಮ ಅತ್ತೆ ಮಗ್ಳುವೆ ನನ್ನ ನನ್ನ ತಂಗಿನ ಹಿಂಗೆ ಜಗಳ ಮಾಡ್ಕತ್ತಾರೆ. ಏನಾಯ್ತಪ್ಪ ಇವ್ರಿಬ್ರಿಗೂ? ಯಾಕೆ ಹಿಂಗೆ ಆಡ್ತಾರೆ? ಒಳ್ಳೆ ಕೊದ್ದಾರ್ದಿ ಮೀರಾಡ್ದಂಗ. ಏ ಕಲ್ಪು ಕಲ್ಪು, ಯಾಕೆ ಹಿಂಗೆ ಕಿತ್ತಾಡಕತ್ತೀರಿ? ಏ ಲಕ್ಷ್ಮಿ, ಯಾಕೆ ನನ್ನ ಮಕ್ ನನ್ನ ತಂಗಿ ಹಿಡ್ಕೊಂಡು ಹಂಗೆ ಹೊಡಿತಿದ್ಯಾ? ಬಿಡೆ ಬಿಡೆ ಜುಟ್ಟು ಬಿಡೆ. ಅಯ್ಯಯ್ಯೋ ಇದೇನಮ್ಮ ಜುಟ್ಟು ಹೆಂಗೆ ಹಿಡ್ಕೊಂಡು ಬಿಡೆ ಬಿಡೆ. ಅಯ್ಯೋ ಮನೆ ಮುಂದೆ ನನ್ನ ಮಗಳದ್ದು ಯಾಕೆ ಹಿಂಗೆ ಜುಟ್ಟು ಹಿಡ್ಕೊಂಡು ಬಿಡೆ, ಜುಟ್ಟು ಕಿಟ್ ಕಿತ್ ಬಂದದ್ದು ಬಿಡೆ. ಅಯ್ಯಯ್ಯೋ ಬಿಡೆ ಬಿಡೆ ಬಿಡೆ.
ಇದ ಮೊದ್ಲು ಇದ ಕೊನೆ. ಏನಾರು ನನ್ ಸಿಂತಕ್ ಬಂದಿಗಿಂದಿ ನನ್ ಜುಟ್ಟು ಏನಾರು ಮುಂದರ ಕೈ ಹಾಕಿ ನಮ್ಮ ಅಣ್ಣನ ಮ್ಯಾಗ ಏನಾರು ಕಣ್ಣಾಕಿ ಅಂತಂದ್ರ ಕಣ್ಗುಡ್ಡೆನ ಕಿತ್ತಿ ಕ ಜುಟ್ಟು ಕಿತ್ತಿ ಕೈಯಾಗ ಕೊಟ್ಬಿಡ್ತಾನೆ. ಹಾ, ತಲೆಗಿಲ್ಲ ಕೆಡಿಸ್ಕೊಳಕಿಲ್ಲ ನಾನು. ನಾನು ಲಕ್ಷ್ಮಿ ಗೊತ್ತಲ್ಲ. ಹಾ, ನೋಡಕ ಮೆತ್ತಗೊಳೆ ಅಂತ ಮಾತಾಡ್ತಿ ಮಾತಾಡ್ತೀನಿ ಅಂದ್ರೆ ನಮ್ಮವ್ವ ಗಿರ್ಜಿನ ಮನೆ ಬಾಗ್ಲಕ್ ಸೇರಿಸ್ತಂಗ ನಿಮ್ಮಪ್ಪ ಹೆಂಗ್ ನೋವು ಕೊಟ್ಟನೇನೋ ನನಗೆ ಗೊತ್ತು ಕಣೆ, ನನಗ್ ಗೊತ್ತೈತಿ. ಹಾ, ನಮ್ಮವ್ವಂಗೆ ಎಷ್ಟು ನೋವು ಕೊಟ್ಟನ ನಿಮ್ಮಪ್ಪ ಅಂತೇಳಿ. ಇವತ್ತು ಬಂದ್ಬಿಟ್ಟು ಹಾ ನಾನೇನ್ ಮದ್ವೆ ಐತೀನಿ, ಅವ್ರು ನನ್ನ ಮದ್ವೆ ಐತಾರ ಏನ? ನನ್ನ ಏನ್ ಆಟದ್ದು ಗೊಂಬೆ ಅನ್ಕೊಂಡ್ಬಿಟ್ಟಿರಿ ಅಪ್ಪ ಮಗಳಿಬ್ರುವೆ?
ಯಪ್ಪೋ, ಈ ಲಕ್ಷ್ಮಿ ನೋಡಕ್ ಮೆತ್ತಗಳೆ ಅನ್ಕಂಡೆ, ಮೆತ್ತಗಿಲ್ಲಪ್ಪೋ, ಗಾ ಭಾರಿ ಘಾಟಿ ಅವಳೆ. ಹಾಂ, ನೋಡು ನನ್ನ ತಂಗಿನ ಜುಟ್ಟಿಟ್ಕೊಂಡು ಹೆಂಗ್ ಹೊಡಿಯಕತ್ತಾಳೆ. ನಮ್ಮ ಅಪ್ಪಂಗೆ ಇಷ್ಟು ಹಾಂ ಗತ್ತಾಗಿ ಮಾತಾಡ್ತಾಳೆ ಅಂದ್ರೆ ಈಕೆ ನನ್ನನ್ನು ಬಿಡೋದು. ಯವ್ವ ಬೇಡಪ್ಪೋ, ಫಸ್ಟ್ ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋದು ಒಳ್ಳೇದೈತಿ, ಇಲ್ಲ ಅಂದ್ರೆ ನನ್ನ ಮುಂದೆಲ್ಲ ಕೈ ಹಾಕ್ತಾಳಿಕಿ.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಯಾಕೆ ಹೊಡಿತಿದ್ಯಾ ಚಿಕ್ಕಣ? ಲೋ ಬಾರ, ಕಾಪಾಡೋ ನನ್ನ, ಕಾಪಾಡೋ. ನೋಡಲ್ಲ ನಿನ್ ತಂಗಿನ ಹೆಂಗ್ ಹೊಡಿತವ್ರೆ. ಅಯ್ಯೋ ಅಣಯ್ಯ ಅಣಯ್ಯ ಬಾರಣಯ್ಯ, ಯಾಕಡೆ ಹೊಡಿತಿದಿ? ಅಯ್ಯೋ ಇವಳಿಗೆ ಎದ್ರುಕೊಂಡು ಹೊಡಿತೀಯೇನೋ ಅಣ್ಣಯ್ಯ ಅಣ್ಣಯ್ಯ.
ಅದೇನೋ ಅಂತಾರಲ್ಲ, ಬೀಸದೋಣ ಇಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ತು ಅಂತ ನನಗೆ ವಾಡ ಬರ ಅಂತಾರೆ. ಇವ್ರ ಜೊತೆ ಜಗಳ ಮಾಡೋದು ನಾನು ಆಡಕ್ಕಿಲ್ಲಕಪ್ಪ, ನಾನು ಫಸ್ಟ್ ಇಲ್ಲಿಂದ ಎಸ್ಕೇಪ್ ಐತೀನಿ ವಾಟ.
ಅಲ್ಲ ಇವನೇನ ಹಿಂಗ್ ಹೊಡ್ಬಿಟ್ಟ, ಪಟಕ್ನ ಓಡೇ ಬಿಟ್ಟಲ್ಲ, ತಂಗಿನ ಇನ್ನೇನ ಕಾಪಾಡೋದು ಇವನು? ಅಯ್ಯೋ ಮಿಟ್ರು ಬಿಡ್ತಾರ ನಿಮ್ಮಂತವ್ರೆಲ್ಲ ನಂಬ್ಕೊಂಡು ಅಣ್ಣ ತಂಗಿ ಅಂತ ಇರ್ತೀವಲ್ಲ ಹೇಳು. ಹಾಂ, ನಂದು ಇದೇ ಪಾಡು. ನನ್ನ ತಮ್ಮನ ನಂಬ್ಕೊಂಡು ನಾನಿದ್ರೆ ನನ್ನ ಕರಿಮಾರ ನೋಡಕ್ಕೆ ಒಳ್ಳೆ ಧಾರವಾಡ ಎಮ್ಮೆ ಅಷ್ಟೇ. ಹಾಂ, ಕೆಲಸ ಮಾತ್ರ ಬುದ್ಧಿ ಮಾತ್ರ ಇಷ್ಟು ಇಲ್ಲ. ನಮ್ಮ ಅಕ್ಕಂಗೆ ಹೊಡಿತವ್ರಂದ್ರೆ ಇನ್ನನ ಕೊಡಿರಿ ಅಂದ್ಬಿಟ್ಟು ಹೋಗೋ ಸೂಳೆ ಮಕ್ಕಳು. ಅಯ್ಯೋ ಇಂಥ ತಮ್ಮದಿರಿ ಇಂಥ ಅಂದಿರಿ ಯಾರಿಗೂ ಬೇಡಪ್ಪ. ಲೇ ಅಲ್ವೇ ಲಕ್ಷ್ಮಿ, ಬುಡೆ ಬುಡೆ ಜುಟ್ಟು ಬಿಡೆ, ಕಲ್ಪನೊಂದು ಯಾಕೆ ಹಂಗೆ ಹಿಡ್ಕೊಂಡು ಎಳಿತೀಯ ಬಿಡೆ, ಹೊಡಿಬೇಡ್ವೆ ಹಂಗೆ, ಊರ್ ಮಂದಿ ನೋಡ್ತಾರೆ ಆಡ್ಕನಗಿತಾರೆ ಬಿಡೆ. ನೋಡು ಆ ಅಣ್ಣ ತಂಗಿರ್ ಮಕ್ಕಳು ಹೆಂಗೆ ಮಾತಾಡ್ತಾರೆ ಆಡ್ತಾರೆ ಬಿಡ್ತಾರೆ ಅಂತೇಳಿ. ಹಾಂ, ಮುಂದೆ ನಾದ್ನಾದಿರಾಗೋರು ಬಿಡೆ.
ಯಾವಳ ಅತ್ತಿಗೆ ಅತ್ತಿಗೆಗಳು ಈಕೆ ನಮ್ಗೆ ಅತ್ತಿಗೆನೂ ಆಗಕ್ಕಿಲ್ಲ, ನಾನು ಅವಳಿಗೆ ಅತ್ತಿಗೆ ಆಗಕ್ಕಿಲ್ಲ. ಹಾ, ಅದನ್ನ ಬರ್ದಿಟ್ಕೊಂಬಿಡು. ಯಾವ್ದೇ ಕಾರಣಕ್ಕೂ ನಾನು ಅವ್ರ ಮನೆ ಸೊಸೆ ಆಗಿ ಹೋಗಕ್ಕಿಲ್ಲ, ಎಡಗಾಲು ಇಡಕ್ಕಿಲ್ಲ, ಅವ್ರ ಮನೆ ಬಾಗ್ಲಕ್ಕ ಕಾಲಿಟ್ಟಿದ್ದೀನಿ ನಾನು ಸಾವು ತಿಳ್ಕೊಂಬಿಡು. ಹಾ, ಯಾವ್ದೇ ಕಾರಣಕ್ಕೂ ಇವ್ರ ಮನೆಗೆ ಹೋಗಕ್ಕಿಲ್ಲ ಹೋಗಕ್ಕಿಲ್ಲ ಹೋಗಕ್ಕಿಲ್ಲ. ನಮ್ಮ ಅವ್ವನ್ ಕಡ್ಗಣಿಸಿದ ಸೂಳೆ ಮಕ್ಳು ಇವ್ರು. ಹಾ, ನಾನು ಯಾವ್ದೇ ಕಾರಣಕ್ಕೂ ಹೋಗಕ್ಕಿಲ್ಲ ಹೋಗಕ್ಕಿಲ್ಲ ಹೋಗಕ್ಕಿಲ್ಲ. ಅವತ್ತು ದಿನ ನನ್ನನ್ನ ನಮ್ಮ ಅವ್ವನ್ನ ಎಲ್ಲಾರನ್ನೂ ಬೀದಿಯಕ್ಕೆ ಹೆಂಗ್ ಬಿಟ್ಟವ್ರೇನೋ ನನಗೆ ಗೊತ್ತೈತಿ. ನೀನ್ ಮುಚ್ಕೊಂಡ್ ಬಾಯಿ ಮುಚ್ಕೊಂಡ್ ನಿಂತ್ಕ.
ಓ ಇದ್ಯಾಕ್ರವ ಹಾ ಹಿಂಗ ಜುಟ್ಟು ಹಿಡ್ಕೊಂಡು ಆ ಇಲ್ಲಿ ಕೋರಾಕ್ತವ್ರ, ಆ ಗೊಬ್ಬರ ಎಲ್ಲ ತಂದಿಲ್ಲ ಹಾಕಕತ್ತಾರ. ನೀವು ನೋಡಿದ್ರೆ ಹಿಂಗ ಆಡ್ಕೊಂಡ್ ಕೂತಿರಲ್ಲವ, ಏನಾಗೈತಿ ನಿಮ್ಗೆ? ಹುಚ್ಕಿಚ್ಚಿ ಹಿಡ್ದೈತ ಹೆಂಗ?
ಓ ಊರು ಸಾವುಕಾರರು, ಹ್ಞೂ ನೀವು ಹೆಸರಿದಾರಣ್ಣವ್ರು ಇಲ್ಲಿ. ನೀವು ಬಂದಿದ್ದು ಒಳ್ಳೇದಾಯ್ತು ನೋಡ್ರಿ. ಇವರಿಬ್ರು ಏನು ಜಗಳ ಮಾಡ್ಕೊಂಡು ಮುಂದೆಲ್ಲ ಹಿಡ್ಕೊಂಡು ತರ್ದಾಡ್ತವ್ರೆ, ನೀವೇ ಬಿಡಿಸ್ಬೇಕು ನೋಡ್ರಿ.
ಓಹೋ, ಏನ ಜಯಮ್ಮ, ನನ್ನ ನೋಡಿ ಅಲ್ಲಿ ಕಿರಿತಿದಿ? ಹಾ, ಅವಾಗ ನಾನು ಇಷ್ಟಪಡು ಅಂದ್ರೆ ಇಷ್ಟಪಡ್ದೆ ಹೋದೆ. ಹ್ಮ್ ನಮ್ಮ ಮನ್ಯಾಗ ಮದ್ವೆ ಫಿಕ್ಸ್ ಮಾಡೋರೆ ನನ್ಗೆ. ಇವಾಗ ನೋಡು ಅಲ್ಲಿ ಕಿರಿತಿಯಲ್ಲೇ ಮರೈತಿ.
ನಾನೇ ನೀನು ನೋಡು ಅಲ್ಕಿರಿನಿಲ್ಲ. ಹಾಂ, ಏನೋ ಜಗಳ ಬಿಡ್ಸಕ್ಕೆ ಬಂದ್ರಲ್ಲ ಅಂದ್ಬಿಟ್ಟು ನಕ್ಕಿದ್ದು. ಹಾಂ, ನಗ್ಲಬಾರ್ದೇನ ಏನು ಅಲ್ಕಿರಿಯಂಗೆ ಇಲ್ಲ ಹೆಣ್ಮಕ್ಳು. ಹಾಂ, ಮದುವೆ ಆಗಿರೋ ಹೆಣ್ಮಕ್ಳು, ಮದುವೆ ಆಗಿಲ್ದ್ರೆ ಹೆಣ್ಮಕ್ಳು ಯಾರನ್ನ ನೋಡಿ ನಗಂಗೆ ಇಲ್ಲ, ಅಲ್ಲಿ ಕಿರ್ದು ಬಿಡ್ತಾರೆ ಬಿಟ್ಬಿಡ್ತಾರೆ, ನೀನು ನೋಡಿ ಅಲ್ಲಿ ಕಿರಿತವ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ. ಹ್ಞೂ, ನನಗೇನು ನಿನ್ ಕಂಡ್ರೆ ಒಂಚೂರು ಆಸೆ ಇಲ್ಲ. ನಾನು ಯಾವತ್ತಿದ್ರು ನಮ್ಮ ಹುಡುಗನೇ ನನ್ನ ಹುಡುಗ. ನಾನು ಯಾವತ್ತೂ ನೀನು ಇಷ್ಟಪಟ್ಟವಳು ಇಲ್ಲ, ಬಿಡೋದು ಇಲ್ಲ, ಬಗ್ಗದೇ ಇಲ್ಲ.
ಈ ದೂರಾಂಕರಕ್ಕೆ ಏನ್ ಕಮ್ಮಿ ಇಲ್ಲ. ಹ್ಮ್ ನಿಮ್ಮವ್ವ ನೋಡಿದ್ರೆ ನಮ್ಮ ಮನೆ ಬಾಗ್ಲಾಕ್ ಬರ್ತಾಳೆ ನಮ್ಮ ಅಪ್ಪನ್ ತಕ, ಏನಾರು ಕೊಡ್ರಿ ಮನ್ಯಾಗ ಉಳ್ದಿದ್ ಪಳ್ದಿದ್ ರೊಟ್ಟಿ ಇದ್ರೆ ಕೊಡ್ರಿ ಅನ್ಕಂದು ಏನ್ ಅಡ್ಗೆ ಮಾಡೋಂಗೇ ಇಲ್ಲ, ಸಾಂಬಾರ್ಗೂ ಅದಕ್ಕೂ ತಟ್ಟೆ ಹಿಡ್ಕೊಂಡ್ ಬಂದ್ಬಿಡ್ತಾಳೆ. ಹ್ಮ್ ಪ್ಲೇಟ್ ಹಿಡ್ಕೊಂಡು ತಟ್ಟೆ ಹಿಡ್ಕೊಂಡು ಇಲ್ಲಾಂದ್ರೆ ಬಾಕ್ಸ್ ಹಿಡ್ಕೊಂಡ್ ಬರ್ತಾಳೆ, ಒಂಚೂರು ಅನ್ನ ಕೊಡ್ರಿ ಅಂತೇಳಿ. ನಿನ್ ದುರಂಕಾರಕ್ಕೆ ಏನ್ ಕಮ್ಮಿ ಇಲ್ಲ ನೋಡಿ, ಏಳು ದುರಂಕಾರದಲ್ಲಿ ಮೆರಿತಿ.
ನಮ್ಮ ತಾನೇ ಬಂದಿರೋದು, ನಾನೇನಾರು ಬಂದಿನಿ ನಿಮ್ಮ ಅಪ್ಪನ ತಕ್ಕ ಮಲ್ಕೊಳಕ್ ಬಂದಿದ್ಲು ಅನ್ನೋ ಹತ್ರ ಮಾತಾಡ್ತಿ. ರೋಡಾಗ ಮಂದಿ ಕೇಳ್ದವ್ರು ಆಡ್ಕೊಂಡು ನಗಿತಾರ. ಹ್ಞೂ ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಮಾತಾಡ್ಕೊಂಡು ಹೋಗು. ಏನು ಕ ಮಾತಾಡೋಂಗಿಲ್ಲ ನಕ್ಕಂತ ಕಣ. ಹ್ಞೂ ಇವ್ನು ಇಷ್ಟಪಟ್ಬಿಡ್ತೀನಂತೆ, ಇವ್ನು ಮದುವೆ ಆಗ್ಬಿಡ್ತೀನಂತೆ. ನಾನು ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ನಮ್ಮ ಅಪ್ಪನ ಮೂವತ್ತು ವರ್ಷದ ಹುಡುಗನೇ ನಾನು ಮದುವೆ ಆಗೋದು ಕಣ ಹೋಗಲ್ಲ.
ಲೋ ಶ್ರೀಧರ, ಫಸ್ಟು ನನ್ನ ಮಗಳನ್ನ ಬಿಡಿಸ್ಬಲ್ಲ. ನಿಮ್ಮ ಅಪ್ಪಂಗೆ ನಾನು ಹೇಳ್ತೀನಿ ಬೇಕಾರ. ಆ ಊರು ಸಾವುಕಾರನಾಗ ಮಗನಾಗ ಇತ್ಕೊಂಡು ನೋಡಲ್ಲ. ಹೆಂಗ್ ಮಾಡಕತ್ತಾಳ ಇಲ್ಲಿ? ಆ ಊರ್ ಗೌಡ್ರ ಮಗಳು ನಿನಗೆ ಹೆಂಗ್ ಹಿಡ್ಕೊಂಡು ಹಾಂ ಹೆಂಗ್ ಜುಟ್ಟು ಹಿಡ್ಕೊಂಡು ಮುಂದೆಲ್ಲ ತಿರ್ತಾಳ ಈ ಲಕ್ಷ್ಮಿ. ಯಪ್ಪ ಯಪ್ಪ, ಈ ಬೆಣ್ಗೆ ಎಷ್ಟು ದುರಂಕಾರ ಐತಿ.
ಅಲ್ರಿ ಗೌಡ್ರ, ನಿಮ್ ನಿಮ್ ಮನೆ ಸಮಸ್ಯೆ ನೀವೇ ಬಗೆಹರಿಸ್ಕೋಬೇಕು. ಅದೇನ್ ರೋಡಕ್ ಬಂದ್ ಜಗಳ ಮಾಡ್ತೀರಿ? ನಾಚಿಕೆ ಹಾಕಿಲ್ವಾ ನಿಮ್ಗೆ ರೋಡಕ್ ಬಂದ್ ಜಗಳ ಮಾಡಕ್ಕ? ಹಾ ನಾನು ಅಲ್ಲಿ ಕುತ್ಕೊಂಡು ನೋಡಕತ್ತಾನೆ, ಆ ಎಮ್ಮ ಮುಂದಲ್ಲೇ ಹಿಡ್ದಿತ್ತು ತಾನೆ, ಈ ಎಮ್ಮ ಮುಂದಲ್ಲೇ ಹಿಡ್ದಿರೋದು ಯಾಕೆ ಹಿಡಿಬೇಕು? ನಾನು ಅಲ್ಲಿಂದಲೇ ನೋಡ್ಕೊಂಡ್ ಬಂದಿದ್ದು. ಹ್ಞೂ ಇದು ದೊಡ್ಡದೇ ಆಗುತ್ತೆ ಅಂದ್ಬಿಟ್ಟು. ಏ ಲಕ್ಷ್ಮಿ ಅಮ್ಮ ಬುಡಮ್ಮ, ಅದೇನು ಹಿಡ್ಕೊಂಡು ಜುಟ್ಟ ಮುಂದಲ್ಲೇ ಹಿಡ್ಕೊಂಡು ಎಳ್ದಾಡ್ತಿ. ಹ್ಞೂ ಏನ್ಗಾರ ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದ ಹೆಣ್ಮಗಿಗ.
ಯಾವನ ನನ್ನನ್ನು ಕೇಳೋನು, ಯಾವ ಊರ್ ಸಾವ್ಕಾರ ಆದ್ರೇನು ಯಾರಾದ್ರೇನು, ಆ ಮುಂದೆಲ್ಲ ತರ್ದಿ ಕೆಳಕ ತಳ್ಳಿಬಿಡ್ತೀನಿ. ತಲೆ ಮ್ಯಾಗಿರೋ ಪೇಟ ಬಿದ್ದೋಗ್ಬೇಕು, ಬಾಂಡ್ಲಿ ಆಗ್ಬಿಡ್ಬೇಕು ನೀನು, ಹಂಗ್ ಮಾಡ್ಬಿಡ್ತೀನಿ. ಸುಮ್ಕ ಹೋಗ್ಬಿಟ್ರೆ ಚೆನ್ನಾಗಿರ್ತವೆ. ನನ್ನ ಬಗ್ಗೆ ನೀನು ಗೊತ್ತು ತಾನೇ? ಹಾ ಸುಮ್ನೆ ಕೇಳ್ ಕಿಣ್ಬಾರ್ದು ನನ್ನ, ನಾನ್ ಗೊತ್ತಲ್ಲ ಲಕ್ಷ್ಮಿ ತಗ್ಗದೇ ಇಲ್ಲ.
ಯವ್ವ ಈ ಮಗ ನೋಡಕ ಮೆತ್ತಕೈತಿ, ತಲೆ ಮ್ಯಾಗ ಬಂದು ಕುತ್ಕೊಳ್ಳುತ್ತಪ್ಪ. ಈ ಹೆಣ್ಮಗಿ ಜೊತೆ ನಾನು ಜಗಳ ಮಾಡಕ್ಕಿಲ್ಲ, ಫಸ್ಟು ನಾನೇ ಓಡ್ತೀನಿ. ಹಾ ಈ ಹೆಣ್ಮಗಿನ ಸವಸ ನಂಗೆ ಬೇಡಪ್ಪೋ ಬೇಡ, ಬೇಕಾದ್ರೆ ಹಾಕ್ಸಿ ಹಿಡ್ದಂಗೆ ಆಡ್ತಿದ್. ಯವ್ವ ಬೇಡಪ್ಪೋ ಬೇಡ.
ಅಲ್ಲ ಊರು ಸಾವುಕಾರನ ಮಗ ಅಂತೆ. ಆ ಒಂದು ಜಗಳ ಬಿಡ್ಸಕ್ಕನಿಲ್ಲ. ಈ ರೋಡಲ್ಲಿ ನಿಂತ್ಕೊಂಡು ಒಳಗೆ ಕೊತ್ತಾರ ಆಡ್ದಂಗೆ ಆಡ್ತಾವ್ರ ಇವ್ರಿಬ್ರು. ಹಾಂ ಇಲ್ಲೆಲ್ಲ ಗೊಬ್ಬರ ಚೆಲ್ಲ ಎತ್ತಕ್ಕಾರ ಯಾಕೆ ಹಿಂಗೆ ಆಡ್ತಾವ್ರ ಅದು ಗೊತ್ತಿಲ್ಲ. ಇವ್ರದೇ ಇವ್ರಿಗೆ ಹೆಚ್ಚಾಗೈತಿ. ಆಯಮ್ಮ ಆಯಪ್ಪ ನೋಡಿದ್ರೆ ಹಂಗೆ ಓಡ್ಬಿಟ್ಟ. ಹ್ಞೂ ನೋಡಿ ಹೆಂಗೈತಿ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರಿದ್ರು ಮಾನವಾಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲಕ್ಕೆ ಸಾಧ್ಯವೇ ನಿನಗೆ ಕಿತ್ತದಳೆ. <laughs>
ಲೇ ಲೇ ಬಿಟ್ಟು ಬಿಡೆ ತಗ ಬಿಟ್ಟು ಬಿಡೆ. ಆ ನಿಮ್ಮ ಅಣ್ಣ ನಿಮ್ಮ ಅಪ್ಪ ನೋಡಿದ್ರೆ ಆ ನನ್ನ ಮಗಳು ಭಾರಿ ಶಾಂತಿ ಅಂತ ಹೇಳು, ಲಕ್ಷ್ಮೀ ಲಕ್ಷ್ಮೀ ಸ್ವರೂಪ, ಹಾಂ ನನ್ನ ಮಗಳು ಶಾಂತಿ ಗುಂದಳು ಅಂತಾರ. ನೀನು ನೋಡಿ ಎಂಥದ್ದೇ ಮಾಡ್ತಿದ್ದಿ ಇಲ್ಲಿ. ಹಾಂ ನೀನೇನೇ ಒಳ್ಳೆ ಮಹಾಕಾಳಿ ಹೋದ್ರ ತಳಿಯಲ್ಲಿ ನಿಮ್ಮ ಅಪ್ಪ ನಿಮ್ಮ ಗೊತ್ತಾದ್ರೆ ನಿಮ್ಮ ಅಪ್ಪಂಗೂ ನಿಮ್ಮ ನಿಮ್ಮ ಅಣ್ಣಂಗೂ ಗೊತ್ತಾದ್ರೆ ಬಿಡ್ತಾರೇನೆ. ಹಾಂ ಹೆಂಗೆ ನಿಂದು? ಬಿಡೆ ಬಿಡೆ. ಅಪ್ಪಯ್ಯ ಅಪ್ಪಯ್ಯ ಬಿಡ್ಸಪ್ಪಯ್ಯ ಬುಡ್ಸಪ್ಪಯ್ಯ, ಮುಂದೆಲ್ಲ ಕಿತ್ತು ಕಿತ್ತು ಬಂದದ ಮ್ಯಾಗ ಬುಡ್ಸಪ್ಪಯ್ಯ, ಅಪ್ಪಯ್ಯ ಬುಡ್ಸಪ್ಪಯ್ಯ, ಇನ್ನೊಂದು ಕಿತ್ತ ಇವಳು ಸವಸ ಬರಕ್ಕಿಲ್ಲ ಬುಡ್ಸಿ ಸಪ್ಪಯ್ಯ, ಇವಳು ಜುಟ್ಕು ಕೈ ಹಾಕಕ್ಕಿಲ್ಲ ಏನೇ ಇಲ್ಲ ಬುಡ್ಸು ಅಪ್ಪಯ್ಯ ಬುಡು ಅಂತ ಹೇಳಪ್ಪಯ್ಯ.
ನನ್ನ ಮಗಳು ಹೇಳ್ತಿರೋದು ಕೇಳಿಸ್ತಿಲ್ವಮ್ಮ ಲಕ್ಷ್ಮಿ ಅಮ್ಮ? ಬಿಡು ಸುಮ್ಕ. ಹಾಂ ತಂಗಿ ಮಗಳು ಅಂತ ಸುಮ್ಕೆ ಇವನು ಇಲ್ಲ ಅಂದಿದ್ರೆ ಇವತ್ತು ಗ್ರಾಚಾರ ಬಿಡಿಸ್ತಿದ್ದೆ. ಏನು ಮಾಡ್ತಿ ತಂಗಿ ಮಗಳು ಅಂದ್ಬಿಟ್ಟು ಬಾಯಾಕ ಬೀಗ ಹಾಕೊಂಡು ಸುಮ್ಮನೆ ಕುಂತೀನಿ ಬಿಡುವ ತಗ ಅಂತೇಳಿ.
ತಂಗಿ ಮಗಳಾಗಿದ್ರ ನಿನ್ ಮಗಳು ಜುಟ್ಟು ಕೈ ಹಾಕುದ್ಲಲ್ಲ ಅವಾಗ್ಲೇ ಹೇಳ್ಬೇಕಿತ್ತು. ಬಿಡವ ಹಾಕಿ ನನ್ನ ತಂಗಿ ಮಗಳು ಹಿಂಗೆಲ್ಲ ಹಿಡಿಬೇಡ ಬಿಡ್ಬೇಡ ಅಂತೇಳಿ ಇವಾಗ ಹೇಳ್ಬಿಟ್ರ ನಾನ್ ಕೇಳಕ್ ಬಿಟ್ಬಿಟ್ಟನ? ಹ್ಮ್ ರೋಡಾಗೆಲ್ಲ ಹಿಡ್ಕೊಂಡು ಮುಂದೆಲ್ಲ ತರ್ದಿಕ್ಬಿಡ್ತೀನಿ. ನಿನ್ ಮಗಳದು ಮುಂದಲ್ಗಿಂದೆಲ್ಲ ಎಲ್ಲ ಕಿತ್ತು ಬಂದ್ಬಿಡ್ಬೇಕು ಹಂಗ. ಓಹೋ ನಾಟಕ ಮಾಡ್ತಾಳೆ ಏನ ನನ್ ಬಗ್ಗೆನೇ ನಾಟಕ ಮಾಡ್ತಾಳೆ, ನಾಟಕ ದಿಮ್ಮಿ.
ಬಿಡೆ ಬಿಡೆ, ಜುಟ್ಟು ಭಾಳ ನೋಯ್ತೈತೆ ಬಿಡೆ, ಇನ್ನೊಂಕಿತಂಗೆ ಮಾಡಕ್ಕಿಲ್ಲ ಬುಡೆ ಬುಡೆ ಬುಡೆ.
ನೋಡಿದ್ರಲ್ಲ ವೀಕ್ಷಕರೇ, ಅದೇನೋ ಅಂತಾರಲ್ಲ, ಏನು ತಪ್ಪು ಮಾಡದೆ ನಾವು ಬಡ್ಸ್ಕೊಳಕ್ ಹಿಂದೆ ಮುಂದೆ ನೋಡ್ತೀವಿ. ಏನು ತಪ್ಪು ಮಾಡ್ದಂಗೆ ಈ ಬುಡ್ಡಿರ್ ಕೈಯಾಗ ನಾನು ಬಡ್ಸ್ಕೊಳ್ಳೋದು ಸಾಧ್ಯನೇ ಇಲ್ಲ. ಹ್ಞೂ, ತಪ್ಪು ಮಾಡಿದ್ರು ಎದ್ರಿಸಿ ಗುಂಡ್ಗೆ ನಮ್ಗೈತಿ. ನಾವು ಮಾತಾಡೋ ಮಾತಿಗೆ ಎದ್ರಕೊಂಡು ಹೋಗ್ಬಿಡ್ಬೇಕು ಅವರು. ಹಾ, ತಪ್ಪೇ ಮಾಡಿಲ್ಲ ನಾನು, ಏನು ಮಾಡಿಲ್ಲ, ಸುಮ್ಕ ಹೋಯ್ತಿದ್ದವಳ ಮಾತಾಡ್ಸಿ, ಆ ನಿಮ್ಮ ಅಣ್ಣ ನಾನು ಮದುವೆ ಐತೀನಿ ಹಂಗ ಹಿಂಗ ಅನ್ಬಿಟ್ರೆ ನಮ್ಮ ಅಣ್ಣ ನಾಟದ ಗೊಂಬೆನಾ ಇವ್ರ್ಗ? ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಮ್ಮ ಅಣ್ಣ ನಮ್ಮ ಮನೆ ಅಕ್ಕ ಇರಬೇಕು. ಹಾ, ಯಾವತ್ತಿದ್ರು ಸಂಕ್ರಿನೇ ನಮ್ಮ ಮನೆ ಸೊಸೆ, ನಮ್ಮ ಅಣ್ಣ ಸಂಕ್ರಿನೇ ಮದುವೆ ಆಗೋದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.